ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಮಂಡ್ಯ ನಗರದ ಎಸ್.ಬಿ ಸಮುದಾಯ ಭವನದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಹಾಗೂ ಎಸ್.ಬಿ ಎಜುಕೇಷನ್ ಟ್ರಸ್ಟ್ನ ಮಾಂಡವ್ಯ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ತಾವರೆಗೆರೆ ಬಡಾವಣೆ ಇವರ ವತಿಯಿಂದ ನಡೆದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಹಾಗೂ ವಾಣಿಜ್ಯಶಾಸ್ತ್ರ ವಿಭಾಗದ ಹಿರಿಯ ವಿದ್ಯಾರ್ಥಿಗಳಿಂದ ಕಿರಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭದ ಕಾರ್ಯಕ್ರಮವು ಎಸ್.ಬಿ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯರವರ ಅಧ್ಯಕ್ಷತೆಯಲ್ಲಿ ಜರುಗಿತು.
ಕೊಡಲಿ. ನೀವೆಲ್ಲರೂ ಕೂಡ ಇಲ್ಲಿ ಅತ್ಯಂತ ಉನ್ನತ ಶ್ರೇಣಿಯಲ್ಲಿ ಯಶಸ್ವಿಯಾಗಿ ನಿಮ್ಮ ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಿಕೊಳ್ಳಿ ಅಂತ ಹಾರೈಸ್ತೇನೆ. ಹಾಗೆ ನಮ್ಮ ಕವಿಗಳು ಒಂದು ಕಡೆ ಹೇಳ್ತಾರೆ, ಧರೆಯ ನೀರಿಗೆ ಆಕಾಶದ ನೀರಿಗೂ ಬೆರೆವಂತೆ, ನರನ ಪ್ರಾರ್ಥನೆಗೆ ಸಂತನ ಸತ್ವ ಬೆರೆತು ಪರಿಮುಖಿ ವಿಶ್ವ ಜೀವನ ಲಹರಿ ಅನವರತ ಅಂತ ಹೇಳಿದ್ದಾರೆ. ಅಂದರೆ ಎಲ್ಲೆಲ್ಲಿಂದಲೂ ಬಂದಂತಹ ಮೋಡದಿಂದ ಹೇಗೆ ನೀರು ಬಂದು ಇಲ್ಲಿನ ಭೂಮಿಯ ಮಣ್ಣಿನ ಸತ್ವದ ಜೊತೆ ಬೆರೆತು ಅದು ಚಿಗುರಾಗಿ ಪರಿಣಮಿಸುತ್ತೋ, ಹಾಗೆ ನೀವೆಲ್ಲರೂ ಎಲ್ಲೆಲ್ಲಿ ಬಂದಿರ್ತೀರಾ, ಯಾವ್ಯಾವ ಎಕ್ಸ್ಟೆನ್ಷನ್ಗಳಿಂದ ಬಂದಿರ್ತೀರಾ, ನೀವೆಲ್ಲರೂ ಇಲ್ಲಿ ಒಂದು ಕಡೆ ಸೇರಿ ನಮ್ಮ ಕಾಲೇಜಿನ ಸತ್ವವನ್ನು ಬೆರೆತು ಆ ಒಂದು ತಿಳಿವಿನಿಂದ ನೀವು ಇನ್ನೂ ಉನ್ನತ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗ್ತೀರಾ ಅನ್ನೋದೇ ಒಂದು ಸಂತೋಷದ ವಿಷಯ. ಯಾವುದೇ ಒಂದು ಜ್ಞಾನ ಕೇವಲ ಶಾಸ್ತ್ರಗಳ ಅಧ್ಯಯನದಿಂದ ಮಾತ್ರ ಬರೋದಿಲ್ಲ. ಅಂದರೆ ಬರೀ ಪುಸ್ತಕ ಓದೋದ್ರಿಂದ ಬರೋದಿಲ್ಲ. ಆದರೆ ಸಾಧನೆಯ ಮಾರ್ಗದಲ್ಲಿ ಉದ್ದಕ್ಕೂ ಈ ಶಾಸ್ತ್ರವನ್ನು ಯಾರು ಅನುಭವದಿಂದ, ಸಿದ್ಧಿಯಿಂದ ಮನದಟ್ಟು ಮಾಡಿಕೊಂಡಿರ್ತಾರೋ ಅವರ ಒಂದು ಮಾರ್ಗದರ್ಶನ ನಿಮಗೆ ಬೇಕು. ಅಂದರೆ ಗುರುಗಳ ಮಾರ್ಗದರ್ಶನ ಬೇಕು. ಮೊದಲು ಮೊದಲು ಇದು ಬಹಳ ಸುಲಭವಾಗಿ ಕಾಣಿಸುತ್ತೆ PUC. First PUCಲಿ ಯಾರೂ ಓದೋದೇ ಇಲ್ಲ. ಫಸ್ಟ್ PUC ಅಲ್ವಾ, ಓದಬೇಕಾಗಿಲ್ಲ, ಹಾಗೆ ಆರಾಮಾಗಿ ಎಂಜಾಯ್ ಮಾಡುವಂಥ ನಿಮಗೆ ಒಂದು ಪ್ರೇರಣಾ ಶಕ್ತಿ ಆಗುವಂತಹ ಒಂದು ಮಾತುಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ PUC ಅನ್ನೋದು ಬಹಳ ಒಂದು ಒಂದು ತಿರುವಿನ ದಾರಿ ಅಂತ ಹೇಳ್ತೇವೆ. 10ನೇ ಕ್ಲಾಸ್ ತನಕ ನೀವು ಹೇಗಾದರೂ ಸುಲಭವಾಗಿ ಓದ್ಕೊಂಡು ಬಂದಿರ್ತೀರ. ಆದರೆ ಪಿಯುಸಿನಲ್ಲಿ ನೀವು ನಿಮ್ಮ ಎಲ್ಲ ಶಕ್ತಿ ಸಾಮರ್ಥ್ಯಗಳನ್ನ ಇಟ್ಟು ನೀವು ಪಿಯುಸಿಯನ್ನ ಮಾಡಬೇಕಾಗುತ್ತೆ. ಒಂಥರ ಇದು ಹೇಗೆ ಅಂದರೆ, ನೀವೆಲ್ಲರೂ ವಿದ್ಯಾರ್ಥಿಗಳು ಬದುಕಿನ ಹೊಸ್ತಿಲಲ್ಲಿ ನಿಂತು ಹೊಸ ಹಾದಿ ದಿಗಂತದತ್ತ, ಅನಂತ ಸಾಧ್ಯತೆಗಳತ್ತ ದೃಷ್ಟಿ ಹಾಯಿಸ್ತಾ ಇದ್ದೀರಾ. ಎಲ್ಲವೂ ಸಾಧಿಸಬೇಕು ಅಂತ ಛಲ ಹೊತ್ತು ಇಲ್ಲಿಗೆ ಆಗಮಿಸಿದ್ದೀರಾ. ಇಲ್ಲಿ ಅನೇಕ
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.